ಹಚ್ಚಿದೆ ಗೆಳತಿ ಪೋನ, ಗೆಳೆಯ ಬಾ ಅಂದ್ರು ಬರಲಿಲ್ಲ ಕೇಳಲೆ ನಾನ. ಬಡದರ ಬೀಳ್ತೀವು ಕಣ್ಣ, ಸತ್ತರು ಸಿಗುದಿಲ್ಲ ಹೋಗ. ದೇವ ದೇವ ಬೇಗ ಕೊಡು ನಂಗ ಸಾವ.
ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಮ್ಮ ಸಬ್ಸ್ಕ್ರೈಬರ್ ಕೇಳಿದರು ವಿಡಿಯೋ ಮಾಡಿ ಅಂತೇಳಿ, ಸೊ ಮಾಡಿದ್ದೀನಿ ಫ್ರೆಂಡ್ಸ್. ಬನ್ನಿ, ನೀವು ಫೋಟೋ ಹಾಕ್ಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದಂತ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟು ಹಾಗೇ ಇರಲಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇದ್ದರೆ ಏನು ಬೇಕಾದರೂ ಯಾವ ಥರ ಬೇಕಾದರೂ ವಿಡಿಯೋನ ಮಾಡಿ ಹಾಕೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇದಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಈ ಥರ ಓಪನ್ ಆದ ತಕ್ಷಣ ಹಾಗೆ ಫ್ರೆಂಡ್ಸ್, ಈ ವಿಡಿಯೋಗೆ ಸಂಬಂಧಪಟ್ಟ ಮೆಟೀರಿಯಲ್ ಲಿಂಕ್ಸ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಫುಲ್ ಪ್ರಾಜೆಕ್ಟಾಗಿ ಕೊಟ್ಟಿರ್ತೀನಿ. ಈ ವಿಡಿಯೋ ಬಂದುಬಿಟ್ಟು ಬ್ಯಾಕ್ಗ್ರೌಂಡ್ ಎಫೆಕ್ಟ್ ವಿಡಿಯೋ ಇರುತ್ತೆ. ಸೊ ಫ್ರೆಂಡ್ಸ್, ಇಲ್ಲಿ ಬಾಳ್ವನ್ ಫೋಟೋ ಕೊಟ್ಟಲ್ಲಿ ನೀವು ರೀಪ್ಲೇಸ್ ಮಾಡ್ಕೊಳ್ಬೇಕು. ನಿಮಗಂತೂ ಗೊತ್ತಿದೆ ರೀಪ್ಲೇಸ್ ಮಾಡ್ಕೋದು ಹೇಗೆ ಅಂತೇಳಿ. ಸೊ ಜಸ್ಟ್ ಇದೇನು ನೀವು ಯಾವ ಥರ ಸ್ವಂತದಾಗಿ ಕ್ರಿಯೇಟ್ ಮಾಡ್ಕೊಳ್ಬೇಕಂತ ಹೇಳ್ಕೊಡ್ತೀನಿ. ಸೊ ಎಲ್ಲನೂ ಇವಾಗ ಜಸ್ಟ್ ಒಂದು ಫೋಟೋನ ತೋರಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ನೀವು ಬ್ಯಾಕ್ಗ್ರೌಂಡನ್ನ ಆ್ಯಡ್ ಮಾಡ್ಕೊಳ್ಬೇಕು. ಸೊ ಈ ಥರ ಬ್ಯಾಕ್ಗ್ರೌಂಡ್ ಆ್ಯಡ್ ಮಾಡ್ಕೊಳ್ಳಿ. ಸೊ ಸಾರಿ, ಬೇರೆ ಬಂತು. ಬ್ಯಾಕ್ಗ್ರೌಂಡ್ ಆ್ಯಡ್ ಮಾಡಿಕೊಂಡು ಇದಕ್ಕೆ ಆದಂಥ ಒಂದು ಎಫೆಕ್ಟ್ ಹಾಕ್ಬೇಕು. ಇಲ್ಲಿ ಹಾಕ್ಕೊಂಡು ಒಂದು ಫೋಟೋನ ಆ್ಯಡ್ ಮಾಡ್ಕೊಳ್ಳಿ. ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರೋ ಫೋಟೋನ ಆ್ಯಡ್ ಮಾಡ್ಕೋಬೇಕು. ಸೊ ಈ ಥರ ಇದನ್ನು ಫಿಟ್ ಅಂತ ಇಲ್ಲಿ ಸೆಟ್ ಮಾಡ್ಕೊಳ್ಳಿ. ಮಾಡಿಕೊಂಡು ಇದನ್ನು ಇಷ್ಟು ತಗೊಳ್ಳಿ. ಇದಕ್ಕೆ ಅಂತ ಒಂದು ಎಫೆಕ್ಟ್ನ ಹಾಕಬೇಕು. ಅದು ಬಂದುಬಿಟ್ಟು ಇಲ್ಲೇ ಇರುತ್ತೆ. ಇದನ್ನು ವೈಟ್ ಇಟ್ಕೊಳ್ಳಿ. ಆಮೇಲೆ ಕರೆಕ್ಟಾಗಿ ಹಾಕ್ಕೊಳ್ಬೇಕು ಇದನ್ನು. ಸೊ ಈ ಥರ ಹಾಕ್ಕೊಂಡು ಈ ಥರ ಕೆಳಗೆ ಎಳ್ಕೊಳ್ಬೇಕು. ಇಲ್ಲಿನ ಈ ಥರ ಹಾಕ್ಕೊಂಡು ಇದನ್ನು ಸ್ವಲ್ಪ ಕೆಳಗೆ ಇಷ್ಟು ಅಂದ್ಕೊಳ್ಬೇಕು ಫ್ರೆಂಡ್ಸ್. ಇಷ್ಟೇ ಇರೋದು. ಇಲ್ಲಿ ನೋಡಿ, ಈ ಥರ ಇಷ್ಟು ಹೇಳಿದ್ರೆ ಫ್ರೆಂಡ್ಸ್, ನಿಮ್ಗೆ ಇನ್ನೂ ಮುಂದೆ ಲಿರಿಕ್ಸು ಗಿರಿಕ್ಸು ನೀವು ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಇಲ್ಲಿನೂ ನಿಮಗೆ ಒಂದು ರೀಪ್ಲೇಸ್ ಮಾಡಿ ತೋರಿಸೋಣ ಇರಲ್ಲ ಅಂತೇಳಿ. ಇಲ್ಲಿ ಒಂದು ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರೋ ಫೋಟೋನ ಆ್ಯಡ್ ಮಾಡ್ಕೋಬೇಕು ಜಸ್ಟ್ ಈ ಥರ.
ಈ ಥರ ಬಂದರೆ ಹಿಂಗೆ ಎಳ್ಕೊಂಡು ಚಿಕ್ಕದಾಗಿ ಮಾಡ್ಕೋಬೇಕು ಇಷ್ಟೇ. ಸೊ ಫ್ರೆಂಡ್ಸ್, ಇಷ್ಟ ಆದ ನಂತರ ವೀಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳಿ. ಸಪೋರ್ಟ್ ಮಾಡೋದು ಮಾತ್ರ ಎಂದಿಗೂ ಮರಿಬೇಡಿ ಫ್ರೆಂಡ್ಸ್. ಯಾರಾದರೂ ನಮ್ಮ ಚಾನಲ್ ಹೊಸಬರು ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ವಿಡಿಯೋನ ಎಂಡ್ವರೆಗೆ ನೋಡೋದು ಮಾತ್ರ ಎಂದಿಗೂ ಮರಿಬೇಡಿ ಫ್ರೆಂಡ್ಸ್. ಈ ವಿಡಿಯೋದು ನಾನು ಟೆಲಿಗ್ರಾಮ್ದಲ್ಲಿ ಕೊಟ್ಟಿರ್ತೀನಿ. ಸೊ ಟೆಲಿಗ್ರಾಮ್ದಲ್ಲಿ ಯಾವ ಥರಪ್ಪ ಅಂದರೆ ನಿಮಗೆ ಎಲ್ಲ ಹೇಳ್ಕೊಟ್ಟಿದ್ದೀನಿ, ಸಾರಿ ಹಾಕ್ತೀನಿ ನಾನಿಲ್ಲಿ. ಸೊ ಈ ಒಂದು ಟೆಲಿಗ್ರಾಮ್ ಲಿಂಕ್ನ ನಾನು ಆ್ಯಡ್ ಮಾಡಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೀವು ವಿಡಿಯೋನ ನೋಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಥರ ಕೊಟ್ಟಿರ್ತೀನಿ. ಇಲ್ಲಿ ಇದ್ರ ಮೇಲೆ ಓಕೆ ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ. ಸೊ ನೆಟ್ವರ್ಕ್ ಆನ್ ಮಾಡ್ಕೊಳ್ಳಿ, ಅದು ಓಪನ್ ಆಗುತ್ತೆ. ವಿಡಿಯೋ ಡೌನ್ಲೋಡ್ ಆಯಿತಾ ನೋಡೋಣ. ವಿಡಿಯೋ ಡೌನ್ಲೋಡ್ ಆದ ನಂತರ ವಿಡಿಯೋನ ನೋಡ್ಕೊಳ್ಳಿ ಫ್ರೆಂಡ್ಸ್. Thank you.